Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಅಮ್ಮನ ಮನೇಲಿ ನನ್ನ ಬೆಳಿಗ್ಗೆ ಹಿಂಗೆ ಇರೋದು. ನನ್ನ ಮಗಳ ಕೋಳಿಗೆಲ್ಲ ಅಕ್ಕಿ ಹಾಕ್ತಾಳೆ. ಅದಕ್ಕೆ ಫುಡ್ ಏನಿದೆ ಅದು ಹಾಕ್ತಾಳೆ. ಒಂದು ದಿವಸ ಅಕ್ಕಿ, ಗೋಧಿ ಆ ಥರ ಹಾಕ್ತಾಳೆ. ಅವ್ರು ಬಂದು ತಿನ್ಕೊಂಡು ಹೋಗುತ್ತೆ. ಅಮ್ಮನ ಹತ್ರ ಕೋಳಿ ಚೆನ್ನಾಗಿದೆ ನೋಡಿ, ಹುಂಜ ನೋಡಿ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ಅಮ್ಮಂಗೆ ಏನಾದರೂ ಇದು ಗೊತ್ತಾಯಿತು ಅಂದರೆ ನಾನು ವೀಡಿಯೋ ತೆಗೆದು ಯೂಟ್ಯೂಬ್ಗೆ ಹಾಕಿದ್ದೀನಿ ಅಂತ ನನಗೆ ಥೂ ಅಂತ ಮುಖಕ್ಕೆ ಉಗಿತಾರೆ. ಯಾಕಂತಂದರೆ ದೃಷ್ಟಿ ಬೀಳತ್ತೆ ಅವ್ರ ಕೋಳಿಗೆ ಅಂತ. ಅಡಿಕೆ ನೋಡಿ, ಮೇಲ್ಗಡೆ ಹಕ್ಕಿ ಏನೋ ತಿಂದ್ಬಿಟ್ಟು ಈ ಥರ ಮಾಡಿ ಬಿಸಾಕಿದೆ ಅಡಿಕೆನ. ಎಷ್ಟು ಚೆನ್ನಾಗಿದೆ ನೋಡಿ ಆ ಕಲ್ಲರು ಆರೆಂಜಾಗಿ. ಒಂದು ಕೋಳಿ 4 ಮರಿ ಹಾಕಿತ್ತಂತೆ, ಇವಾಗ ಅದು ಒಂದಿದೆ ಅಂತೆ. ನಾನು ನಮ್ಮಮ್ಮನ ಹತ್ರ ಅಂದೆ, ಅದು ಒಂದು ಮರಿ ಆಸೆನೂ ಬಿಟ್ಬಿಡು, ನನ್ನ ಮಗಳು ಅದು ನಿನ್ಗೆ ಇಡಲ್ಲ ನೋಡು ಅಂತ. ಅವಳಿಗೆ ಕೋಳಿ, ನಾಯಿ, ಬೆಕ್ಕು ಅಂದರೆ ಸಖತ್ತಿಷ್ಟ. ಇಲ್ಲಿ ಅಂಗಳ ಇದು, ನಮ್ಮ ಮನೆ ಅಮ್ಮನ ಮನೆ ಅಂಗಳ ಇದು. ಇಲ್ಲಿ ಅಂಗಳ ಗಲೀಜಾಗಿತ್ತು ಅಂತ ಅಂದ್ಬಿಟ್ಟು ತಂಗಿ ನೀರು ಹಾಕ್ಕೊಂಡು ವಾಶ್ ಮಾಡ್ತಾ ಇರೋದು. ಅವನು ನೀರಂದರೆ ಹೆದರ್ತಾನೆ, ಸ್ನಾನ ಮಾಡಿಸ್ತಾರೆ ಅಂತ ಅಂದ್ಬಿಟ್ಟು ನೀರಂದರೆ ಹೆದರ್ತಾನೆ, ಅದಕ್ಕೆ ಅವನು ಹಂಗೆ ಮಾಡ್ತಾ ಇರೋದು. ಇಲ್ಲೊಂದು ತಲೆದುಂಬುರುಡೆ ನನ್ನ ಮಗಳು ಎಲ್ಲಿನೇನೋ ತಂದು ಇಟ್ಬಿಟ್ಟಿದ್ದಾಳೆ. ಆ ನೀರು ನೋಡಿಬಿಟ್ಟು ನನ್ನ ಮಗಂಗೆ ಫುಲ್ಲು ಆಶ್ಚರ್ಯ, ಶಾಕ್ ಅವನಿಗೆ, ಇದೇನು ಈ ಥರ ನೀರು ವೇಸ್ಟ್ ಮಾಡ್ತಾವ್ರಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು ಅವ್ರ ಡ್ಯಾಡಿ ಥರನೇ ಅವನಿಗೆ ಆಶ್ಚರ್ಯ. ತಂಗಿ ಹೊಸ್ದಾಗಿ ಗಾಡಿ ತೊಗೊಂಡವಳೆ, ಅವಳ ಗಾಡಿನ ಎಷ್ಟು ನೀಟಾಗಿ ತೊಳ್ಕೊಂಡು ನೀಟಾಗಿರ್ತಾಳೆ. ಇದಕ್ಕಿಂತ ಮೊದಲು ಪಪ್ಪ ಒಂದು ಗಾಡಿ ಕೊಡಿಸಿದ್ರು, ಆ ಗಾಡಿನ ಮೂಸು ನೋಡ್ತಾ ಇರಲಿಲ್ಲ ಅಂತಂದರೆ ಓಡಿಸ್ತಾ ಇದ್ಲು, ನೀರೇ ಹಾಕಿ ತೊಳೆಯೋದು ಆ ಥರ ಎಲ್ಲ ಏನೂ ಮಾಡ್ತಾನೇ ಇರಲಿಲ್ಲ. ಇವಾಗ ಅವಳ್ದಲ್ವಾ ಗಾಡಿ, ಅದಕ್ಕೆ ಎಷ್ಟು ನೀಟಾಗಿ ವಾಶ್ ಮಾಡಿ ಎಲ್ಲ ಎಷ್ಟು ಕೇರ್ ಮಾಡ್ತಾವಳೆ ನೋಡಿ. ಅದು ಹಾಗೆ ಅಲ್ವಾ, ನಮ್ಮ ನಮ್ಮ ವಸ್ತು ಮೇಲೆ ನಮ್ಗೆ ಪ್ರೀತಿ ಜಾಸ್ತಿ. ಅವಳಿಗೆ ಅದೇ ಅಂದೆ, ನೋಡು ನಿಂದಿದ್ದು ತೆಗ್ದ್ಬಿಟ್ಟು ವೀಡಿಯೋ ತೆಗೆದು ಹಾಕ್ತೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ, ಇಲ್ಲೋ ಹೇಳ್ತೀನಿ ಅಂತ ಅಂದೆ. ಸುಮ್ಮನೆ ತಮಾಷೆಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಅಷ್ಟೆ. ಜುಪಿಟರ್ ಅನ್ಸುತ್ತೆ ಇದು, TVS Jupiter. ಚೆನ್ನಾಗಿದೆ ಗಾಡಿ, ಜೀ ಅಂತ ಓಡತ್ತೆ. ಹಂಗೆ ಇಲ್ಲಿ ಪಾಪುಗೆ ಸ್ನಾನ ಮಾಡಿಸ್ಕೊಂಡು ಧೂಪದ ಹೊಗೆ ಕೊಡೋಣ ಅಂತ ಅಮ್ಮ ಹೇಳಿದ್ದು. ಯಾಕಂತಂದರೆ ಅವನಿಗೆ ಧೂಪದ ಹೊಗೆ ಅಲ್ಲಿ ಬೆಂಗಳೂರಲ್ಲಿ ಕೊಡೋಕ್ಕಾಗಲ್ಲ, ಮಕ್ಕಳಿಗೆ ಧೂಪದ ಹೊಗೆ ಕೊಟ್ಟೇ ಕೊಡ್ತೀವಲ್ವ. ಇಲ್ಲಿ ಊರಿಗೆ ಬಂದಾಗೆಲ್ಲ ನಾನು ಅಮ್ಮ ಹಿಂಗೆ ಮಾಡಿಬಿಟ್ಟು ಕೊಡ್ತಾರೆ. ಬೆಂಗಳೂರಲ್ಲೂ ಕೊಡ್ಬೋದು, ತೊಂದರೆ ಇಲ್ಲ, ಆದರೆ ಯಾರಾದರೂ ಹೆಲ್ಪಿಗಿರಬೇಕು. ನಾನು ಒಬ್ಬಳೇ ಇರೋದಲ್ವಾ, ಹಾಗಾಗಿ ಅಲ್ಲಿ ಕೊಡೋಕ್ಕಾಗಲ್ಲ. ಅದೊಬ್ಬರು ಕೆಂಡ ರೆಡಿ ಮಾಡಿ ಧೂಪ ಇದು ಮಾಡಿ ಕೊಡಬೇಕು. ಅದಕ್ಕೆ ಅವನು ತಗೊಳ್ಳುವಷ್ಟು ಟೈಮ್ ಕೊಡ್ತೀವಿ, ಅವನಿಗೆ ಹಿಂಸೆ ಆದ ನಂತರ ಅಲ್ಲೇ ಸ್ಟಾಪ್ ನಮ್ಮದು. ಯಾವುದಾದ್ರೂ ಅಷ್ಟೇ, ನಾವು ಅವನಿಗೇನು ಆಗ್ತಾಯಿಲ್ಲ ಅಂತಂದರೆ ಅಲ್ಲೇ ಸ್ಟಾಪ್. ಇಲ್ಲಿ ನಮ್ಮಮ್ಮಂಗೆ ಪಿಜ್ಜಾ ಅಂದರೆ ಸಖತ್ ಇಷ್ಟ. ನಾನು ಕುಮಟಾ ಹೋಗಿದ್ದೆ, ಪಿಜ್ಜಾ ತಂದಿದ್ದೆ. ಬಟ್ ಇಲ್ಲಿ ಪಿಜ್ಜಾ ಅಷ್ಟು ಚೆನ್ನಾಗಿರಲ್ಲ, ನಾನು ಬೆಂಗಳೂರಿಂದ ತರೋದು ನಿಜವಾಗ್ಲೂ ಮರ್ತೋಗ್ಬಿಟ್ಟೆ ಪಾಪ. ಅವ್ರು 2-3 ದಿವಸ ಎಲ್ಲ ಇಟ್ಕೊಂಡು ತಿಂತಾರೆ ಪಿಜ್ಜಾನ, ಅಷ್ಟಿಷ್ಟ ಅವರಿಗೆ.
ನಾನು ಕುಮಟಾಯಿಂದ ತಂದಿದ್ದೆ. ಏನೋ ನಮ್ಮೂರಲ್ಲಿ ಎಷ್ಟು ಸಿಗತ್ತೋ ಅಷ್ಟೇ ಟೇಸ್ಟ್ ಇರೋದು ಅಷ್ಟೇ. ಇದು ಯಾವ ಥರ ನಮ್ಮೂರಿದೆಯೋ ಟೇಸ್ಟ್ ಕೂಡ ಅದೇ ಥರ ಇರೋದು. ಇದು ಪನ್ನೀರ್ ಮಂಚೂರಿಯನ್ ಪಿಜ್ಜಾ. ನನ್ನ ಮಗಳಿಗೆ ಇಲ್ಲಿ ಇದೇ ಕೆಲಸ, ದನಗೆ ನಾಯಿಗೆ ಬೆಕ್ಕಿಗೆ ಎಲ್ಲ ಊಟ ಹಾಕೋದು, ಅದನ್ನು ಆಟ ಆಡಿಸೋದು, ಒಳಗಡೆ ಏನು ತರಕಾರಿ ಇದೆ ಎಲ್ಲ ತಂದು ಹಣ್ಣುಗಳು ತಂದು ಆಕಳಿಗೆ ಕೊಡ್ತಾ ಇದೆ. ಅದು ಎಲ್ಲನೂ ತೆಗೆದು ಎಷ್ಟು ಬೈದರೂ ಕೇಳಲ್ಲ ಅವಳು. ಪಾಪ ಇಲ್ಲಿದ್ದಾಗ ಮಾಡ್ತಾಳೆ. ಇಲ್ಲಿ ನಮ್ಮದೊಂದು ನಾಯಿ ಮನೆ ಬಿಟ್ಟು ಹೋಗ್ಬಿಟ್ಟಿತ್ತು, ಇರ್ತಾನೇ ಇರಲಿಲ್ಲ ಮನೇಲಿ. ಅದಕ್ಕೆ ಅವ್ನು ಕರಿಯೋಕ್ಕೆ ಹೋಗದೆ ಹಂಗೆ ಬಿಟ್ಟಿಟ್ಟಿದ್ರು ನಮ್ಮ ಪಪ್ಪ. ಇವಾಗ ಅವ್ನು ಬಂದು ಸೇರ್ಕೊಂಡಿದ್ದಾನೆ, ಮನೆ ಒಳಗಡೆ ಬರಲ್ಲ, ಈ ಥರ ಮನೆ ಸ್ಲ್ಯಾಬ್ ಮೇಲೇ ಇರ್ತಾನೆ. ಹಂಗೆ ಅಲ್ಲಿಂದ ಸೀದಾ ನಾನು ಧಾರೇಶ್ವರ ಹೋದೆ. ನಮ್ಮ ಊರಿನ ಹತ್ರನೇ, ನಮ್ಮ ಮನೆ ಹತ್ರನೇ. ಇದು ಕೆಂಪು ಹರವೆ ಅಂತ ಅಂತಾರೆ ಅನಿಸುತ್ತೆ ಇದಕ್ಕೆ. ನಮ್ಮ ಕಡೆ ಕೆಂಪು ಹರ್ಗಿ ಅಂತ ಅಂತೀವಿ. ಇದು ತುಂಬಾ ಫ್ರೆಶ್ ಆಗಿತ್ತು ಅಂತಂದರೆ ನನಗೆ ಅಲ್ಲಿಂದ ಬಂದಿರೋದಕ್ಕೆ ಇದು ತುಂಬಾ ಫ್ರೆಶ್ ಅಂತ ಅನ್ನಿಸ್ತು. ನನಗೆ ಇದ್ರ ಪಲ್ಯ ಸಖತ್ ಇಷ್ಟ. ನಾನು ಹೋಗ್ಬಿಟ್ಟು ಎರಡು ಕಟ್ಟು ತೊಗೊಂಡೆ. ಎರಡು ಕಟ್ಟಿಗೆ 25 ರುಪೀಸು. ಬಸ್ಲೇನೂ ಇತ್ತು, ನಾನು ಅದು ತೊಗೊಳಕ್ಕೆ ಹೋಗಿಲ್ಲ. ನಾನು ಬರೀ ತೊಗೊಂಡು ಆಮೇಲೆ ನನಗೆ ಆಲೂ ಬೋಂಡ ಅಂದರೆ ಸಖತ್ ಇಷ್ಟ. ಅದೊಂದು ಹೋಟೆಲ್ ಇದೆ ಧಾರೇಶ್ವರದಲ್ಲಿ, ಅಲ್ಲಿಂದ ಆಲೂ ಬೋಂಡ ಅಂತಂದರೆ ತುಂಬಾ ಇಷ್ಟ. ನಾನು ತೊಗೊಬಂದಿದ್ದೆ, ಎಲ್ಲ ನಾನೇ ತಿನ್ಕೊಂಬಿಟ್ಟೆ. ನಾನು ಪ್ರೆಗ್ನೆಂಟ್ ಇದ್ದಾಗ ಕುಕ್ಕಿದ್ದವಾಗ ಅವ್ರು ಮಾಡಿಕೊಡ್ತಾಯಿದ್ರು ಚಟ್ನಿ ಜೊತೆ. ತುಂಬಾ ಮಿಸ್ ಮಾಡ್ಕೊತೀನಿ ನಾನು ಅದನ್ನು ಸಂಡೇ ಸಂಡೇ. ಆಮೇಲೆ ಪಾಪುಗೆ ನಿದ್ದೆ ಬರ್ತಾಯಿತ್ತು, ಬಟ್ ನಿದ್ದೆ ಮಾಡೋಕ್ಕೆ ಅವನಿಗೆ ಕೆಲವೊಂದು ಮಕ್ಳು ಹಂಗೆ ಅಲ್ವಾ, ನಿದ್ದೆ ಟೈಮಲ್ಲಿ ಕೆಲವೊಂದು ಸಾರಿ ಹಂಗೆ ಮಾಡಿಬಿಡ್ತವೆ. ನನ್ನ ತಂಗಿ ಆ ಕಡೆ ಬಿಡೋಂಗಿಲ್ಲ, ಆ ಕಡೆ ಅವನಿಗೆ ಆಟ ಆಡೋಕ್ಕೂ ಬಿಡೋಂಗಿಲ್ಲ, ಮಲ್ಗ್ಸಂಗೂ ಇಲ್ಲ. ಯಾಕಂದ್ರೆ ನಿದ್ದೆನೂ ಬರ್ತಾಯಿಲ್ಲ ಅವನಿಗೆ. ಅವನು ಅವನನ್ನು ನೋಡ್ಕೊಂಡಿದ್ದ. ಅವನು ನಿದ್ದೆ ಬಂದ್ರೂ ಇವನ ಸೌಂಡಿಗೆ ಅವನು ಎದ್ದೇಳ್ಬಿಡ್ತಿದ್ದ. ಇವಾಗ ಅಭ್ಯಾಸ ಆಗಿದೆ ಅವನಿಗೆ. ಇವನು ಅಷ್ಟೇ, ಏನೊಂದು ಕಾಗೆ ಕಾಣಿಸ್ಲಿ, ಒಂದು ಕೋಳಿ ಕಾಣಿಸ್ಲಿ, ಏನು ಕಂಡ್ರೂ ಅವನು ಹಂಗೆ ಕೂಗ್ತಾ ಇರ್ತಾನೆ. ಬಿಟ್ಟರೆ ಹೋಗಿ ಕಚ್ಕೊಂಡೇ ಬರ್ತಾನೆ. ತುಂಬ ಶಾರ್ಪ್ ಇದ್ದಾನೆ. ಯಾವ ಬ್ರೀಡ್ ನಾಯಿಗೂ ಕಡಿಮೆ ಇಲ್ಲ ಅವನು. ಮಧ್ಯಾಹ್ನ ಅಮ್ಮ ಇದು ಅನ್ನನೂ ದಾಲು ಮಾಡಿದ್ರು. ನಂಗೆ ಈ ಥರ ದಾಲ್ ಇಷ್ಟ, ಅಮ್ಮ ಮಾಡಿದರು. ಅದ್ರ ಜೊತೆ ಹಾಗೆ ಬದನೆಕಾಯಿ ಫ್ರೈ ಮಾಡಿದರು. ಬದನೆಕಾಯಿ ಫ್ರೈ ಅಂದರೂ ನಂಗೆ ಸಖತ್ ಇಷ್ಟ. ಅದ್ರ ಜೊತೆ ಇದು ಮಾಡಿದರು. ನಾನೇ ಜಾಸ್ತಿ ಹಾಕ್ಕೊಂಡಿದ್ದು ಅನಿಸುತ್ತೆ. ಹಾಕ್ಕೊಂಡು ಅನ್ನನೂ ಉಡಿ ಉಡಿಯಾಗಿ ಅಂತಂದರೆ ಹುರುಳುರುಳಾಗಿ ಇತ್ತು. ನಮ್ಮಮ್ಮನ ಕೈ ರುಚಿ ಅಂದರೆ ನಂಗೆ ಸಖತ್ ಇಷ್ಟ. ನಾನು ತುಂಬಾ ಮಿಸ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಇವರು ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಅಮ್ಮನೂ ಮಗಳು, ಅಂದರೆ ನನ್ನ ತಂಗಿನೂ ನಮ್ಮಮ್ಮನೂ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಕಳೆದಿರೋ ಎಪಿಸೋಡ್ನ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ. ಹೆಂಗಿಬ್ರು ಕುತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ, ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾರೆ. ನಾನು ಬೆಂಗಳೂರಲ್ಲಿ ಡೈಲಿ ನೋಡ್ತೀನಿ, ಇಲ್ಲಿ ಊರಿಗೆ ಬಂದಾಗ ಬಿಟ್ಬಿಟ್ಟಿದ್ದೀನಿ. ಇವರಿಗೆ ಇಲ್ಲಿ TV ಇದೆ ಆಯಿತಾ, ಇಷ್ಟು ದೊಡ್ಡ TV ಇದೆ ಇವರಿಗೆ ನೋಡಿ, ಇಲ್ಲಿ TV ಇದೆ.
ಆದ್ರೂ ಅವರು ಅದೇ ಮೊಬೈಲಲ್ಲಿ ನೋಡ್ತಾರೆ, ಟಿವಿಲಿ ನೋಡೋದೇ ಇಲ್ಲ. ಅವರು ಟಿವಿಲಿ ಬಂದಾಗ ಟೈಮ್ ಸಾಲಲ್ಲ, ಇಲ್ಲ ನಿದ್ದೆ ಬಂದಿರುತ್ತೆ. ಹಂಗೆ ಅಲ್ಲಿಂದ ಬೀಚಿಗೆ ಹೋದ್ವಿ. 2 ದಿವಸ ಆಯಿತು ಬಂದು ಬೀಚ್ಗೆ ಹೋಗಿರಲಿಲ್ಲ. ಬೀಚ್ ಬಂದಿದ್ದ ತಕ್ಷಣ ನಾನು ಬೀಚಿಗೆ ಓಡ್ತೀನಿ. ಪಾಪನ ತೋರ್ಸೋಣ ಅಂತ ಅಂದ್ಬಿಟ್ಟು ಫಸ್ಟ್ ಕರ್ಕೊಂಡೋದೆ ಬೀಚಿಗೆ ನಾನು. ಅವ್ನು ಫಸ್ಟ್ ಬೀಚ್ ಎಕ್ಸ್ಪೀರಿಯನ್ಸ್ ಅದು. ಅವನು ಜನ ನೋಡಿ ಫಸ್ಟ್ ಶಾಕ್ ಅದಾಯ್ತಾ, ಫಸ್ಟ್ ಒಂದು 2 ಮಿನಿಟ್ಸ್ ಶಾಕ್ ಆಗಿಬಿಟ್ಟ. ಆಮೇಲೆ ಅಕ್ಕಪಕ್ಕ ಫುಲ್ ಮಣ್ಣಿದೆ, ಫುಲ್ ಖುಷಿಯಾಗಿ ಹೋಗ್ಬಿಡ್ತು ಅವನಿಗೆ. ಆದರೆ ಅವ್ನು ಬಾಯಿಗೆ ಹಾಕಿಲ್ಲ ಪಾಪ, ಒಂದು ಸ್ವಲ್ಪನೂ ಬಾಯಿಗೆ ಹಾಕಿಲ್ಲ, ಕೈಯಲ್ಲೇ ಆಟ ಆಡ್ಕೊಂಡು ನೋಡ್ಕೊಂಡಿದ್ದ. ಅವ್ನ ಖುಷಿ ನನ್ನ ಖುಷಿ ಆಗೋಗ್ಬಿಡ್ತು. ಅವ್ನ ಖುಷಿ ನೋಡ್ಬಿಟ್ಟು ನಂಗೆ ತುಂಬಾ ಖುಷಿ ಆಗೋಗ್ಬಿಡ್ತು. ತುಂಬ ಅಂದರೆ ತುಂಬ ಅಂದರೆ ತುಂಬಾ ಜನ ಇದ್ದರು. ಅದಕ್ಕೆ ನೀರಲ್ಲಿ ನಾನು ಹೋಗಿಲ್ಲ, ಪಾಪನೂ ನೀರಿಗೆ ಮುಟ್ಸಿಲ್ಲ ನಾನು. ಅದೇನೋ ಒಂಥರ ಅಸಹ್ಯ ಅನಿಸುತ್ತೆ. ತುಂಬ ಅಂದರೆ ತುಂಬ ಜನ ಇದ್ದರು ಯಪ್ಪ. ಮೊದಲೆಲ್ಲ ಈ ಥರ ಜನ ಬರ್ತಾ ಇರಲಿಲ್ಲ ನೋಡಿ. ಸ್ಕೂಲ್ ಮಕ್ಕಳು ಎಷ್ಟು ಜನ ಇದ್ದರು ಅಂತ. ಮೊನ್ನೆ ಮೊನ್ನೆ ಮುರುಡೇಶ್ವರದಲ್ಲಿ ಒಂದು 4 ಹಾಸನದ 4 ಹೆಣ್ಮಕ್ಳು ಇದೇ ಥರ ಬೀಚಲ್ಲಿ ಮುಳುಗ್ಬಿಟ್ಟು ಪಾಪ ಸತ್ತೋಗ್ಬಿಟ್ರು ಅವರು. ಅಷ್ಟು ಗೊತ್ತಿದ್ದು ಈ ಟೀಚರ್ಸ್ ಮಕ್ಳಿಗೆ ಕರ್ಕೊಬರೋದು ಸಾಕು. ನಿಜವಾಗ್ಲೂ ಹಂಗೆ ಕರ್ಕೊಂಬರ್ಬಾರ್ದು ಪಾಪ. ಅದೇನಾಗತ್ತೆ ಅಂದರೆ ಆ ಕಡೆಯವ್ರಿಗೆ ಬೀಚಿಂದು ಗೊತ್ತಾಗಲ್ಲ. ಈ ಬೀಚು ಇಲ್ಲಿ ನಿಂತ್ಕೊಂಡಿರ್ತೀವಿ, ಒಂದೊಂದ್ಸಲ ಅಲೆ ಚಿಕ್ಕದಾಗಿರುತ್ತೆ, ಒಂದೊಂದ್ಸಲ ದೊಡ್ಡದಾಗಿ ಬಂದ್ಬಿಡುತ್ತೆ. ಅದು ಕಾಲು ಪಾದದಿಂದ ಮಣ್ಣು ಎಳ್ಕೊಂಡೋಗ್ಬಿಡತ್ತೆ. ಆವಾಗ ಮಕ್ಕಳಾಗಲಿ ದೊಡ್ಡವರಾಗಲಿ ಏನೂ ಮಾಡೋಕ್ಕಾಗಲ್ಲ. ಸ್ವಿಮ್ಮಿಂಗ್ ಬಂದವರು ಕೂಡ ಅಷ್ಟೇ, ಒಂದೊಂದ್ಸಲ ಬಚಾವಾಗೋಕ್ಕಾಗಲ್ಲ, ಅದು ಎಳ್ಕೊಂಡು ಹೋಗ್ಬಿಡತ್ತೆ. ಆ ಥರ ಮಕ್ಕಳಿಗೆಲ್ಲ ಬಿಡಬಾರ್ದು, ಕರ್ಕೊಂಡು ಹೋಗ್ಬಾರ್ದು ಅನ್ನೋದು ನನ್ನ ಅನಿಸಿಕೆ. ಕೆಲವೊಬ್ರು ಧೈರ್ಯ ಜಾಸ್ತಿ ಕರ್ಕೊಂಬರ್ತಾರೆ. ಹೊನ್ನಾವರದಲ್ಲಿ ಒಂದು ಬ್ರಿಡ್ಜ್ ಇದೆ, ಅದು ತುಂಬಾ ಚೆನ್ನಾಗಿದೆ. ಹೊಸದಾಗಿ ಬೇರೆ ಮಾಡಿದ್ದಾರೆ, ತುಂಬ ಲಾಂಗ್ ಆಗಿದೆ ಅದು, ಉದ್ದಕ್ಕಿದೆ. ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನಾನು. ಗಾಡಿಗಳು ತುಂಬಾ ಜಾಸ್ತಿ ಇತ್ತು. ಇವಾಗ ಏನೂ ಇಲ್ಲ ಅಂತ ಅನಿಸುತ್ತೆ, ರೋಡ್ ಖಾಲಿ ಅಂತ ಅನಿಸುತ್ತೆ. ಬಟ್ ಗಾಡಿ ತುಂಬಾ ಜಾಸ್ತಿ, ಟೂರಿಸ್ಟ್ ಗಾಡಿ. ಆಮೇಲೆ ಅಯ್ಯಪ್ಪ ಭಕ್ತರು ಇರ್ತಾರಲ್ಲ ಅವರು ಶಬರಿಮಲೆಗೆ ಹೋಗೋದು ಅವ್ರದ್ದು ಗಾಡಿ. ತುಂಬಾ ಜಾಸ್ತಿ ಗಾಡಿಗಳಿತ್ತು ಅಲ್ಲಿ. ನಾನು ಈಕೋ ಬೀಚಿಗೆ ಹೋಗಿದ್ದೆ ಹೊನ್ನಾವರಿಂದು. ಅಲ್ಲಂತೂ ಯಪ್ಪಾ ಪಾರ್ಕಿಂಗ್ ಜಾಗ ಸಾಲ್ತಾ ಇರಲಿಲ್ಲ, ಅಷ್ಟು ಗಾಡಿಗಳು ಬಂದಿತ್ತು. ನೋಡಿ, ಓವರ್ಟೇಕ್ ಮಾಡಿ ಬಂದುಬಿಡ್ತಾವ ಮುಂದ್ಗಡೆ, ನಮ್ಗೆ ಬರೋರಿಗೆ ಎಷ್ಟು ಭಯ ಆಗುತ್ತೆ ಅಂತ. ನನಗಂತೂ ನಾನು ಹೈವೇಲಿ ಗಾಡಿ ಓಡಿಸ್ತಿದ್ದೆ. ನಾನು ಬೆಂಗಳೂರಲ್ಲಿದ್ದವಾಗ ಮೇನ್ ರೋಡಲ್ಲೂ ಗಾಡಿ ಓಡಿಸಲ್ಲ ನಾನು, ಮನೆ ಹತ್ರನೇ ಅಂಗಡಿಗಳಿಗೆ ಓಡಿಸ್ಕೊಂಡು ಇದ್ಬಿಡ್ತೀನಿ. ಇಲ್ಲಿ ಬಂದಾಗ ತಂಗಿ ಓಡಿಸ್ತೀನಿ ಅಂತಂದ್ರೆ ನಂಗೆ ಧೈರ್ಯ ಸಾಲಲ್ಲ, ನಾನೇ ಓಡಿಸ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ಬಂದಾಗ ಮಾತ್ರ ನಾನು ಹೈವೇ ಗಾಡಿ ಓಡಿಸೋದು. ಅಪ್ಪ ತುಂಬ ಅಂದರೆ ತುಂಬಾ ಗಾಡಿ ಇತ್ತು, ತುಂಬ ಜಾಸ್ತಿನೇ ಗಾಡಿ ಇದ್ವು.
ಪಾಪು ಬೇರೆ ಇದರಲ್ಲಿದ್ನ, ಬೆಲ್ಟ್ ಹಾಕ್ಕೊಂಡಿದ್ದೆ, ಫ್ರಂಟ್ ಬೆಲ್ಟು, ಪಾಪು ಬೆಲ್ಟು, ಬೇಬಿ ಬೆಲ್ಟು, ಅದರಲ್ಲಿ ಇದ್ದ ಅವನು. ಅವನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದ. ಬಟ್ ನಮ್ಗೆ ಭಯ ಆಗ್ತಾಯಿತ್ತು, ಯಾಕಾದ್ರೂ ಬಂದ್ವಿ, ಯಾಕಾದರೂ ಬಂದ್ವಿ ಅಂತ. ರಘು ಬಂದರೆ ನಾವು ಕಾರಲ್ಲಿ ಓಡಾಡ್ಬಿಡ್ತೀವಿ, ಅವ್ನು ಟೋಲ್ ಕಟ್ಟಾಗತ್ತೆ ಅದು ಇದು ಅಂತಲೂ ನೋಡಲ್ಲ, ಕಾರಲ್ಲೇ ಓಡಾಡ್ಬಿಡ್ತೀವಿ, ಭಯ ಆಗಲ್ಲ ಅಷ್ಟು ಕಾರಲ್ಲಿದ್ದರೆ. ಟೂ ವೀಲರಲ್ಲಿ ಭಯ ಜಾಸ್ತಿ. ಮತ್ತು ನನಗೇನೋ ಪಾಪುಗೆಲ್ಲ ತೋರಿಸ್ಬೇಕು ಎಲ್ಲ ಅಂತಂದರೆ ಅವ್ನ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಎಲ್ಲ ನಾನೇ ತೋರಿಸ್ಬೇಕು. ಆಮೇಲೆ ಅವ್ನ ಕಣ್ಣಲ್ಲಿ ಅದು ಖುಷಿ ಇಲ್ಲ ಅಂತಂದರೆ ಒಂಥರ ಶಾಕ್ ಆಗುತ್ತಾನಲ್ಲ, ಆಶ್ಚರ್ಯ ಆಗ್ತದಲ್ಲ, ಸರ್ಪ್ರೈಸ್ ಆಗಿರ್ತಾನೆ, ಅದು ಎಲ್ಲ ನಂಗೆ ನೋಡೋಕ್ಕೆ ಸಖತ್ ಇಷ್ಟ. ನನ್ನ ಮಗಳಿಗೆ ಕರ್ಕೊಂಡು ಹೋಗಿರಲಿಲ್ಲ, ಜಸ್ಟ್ ಮಗನಿಗೆ ಮಾತ್ರ ಕರ್ಕೊಂಡು ಹೋಗಿದ್ದೆ. ಹಾಗೆ ಇಲ್ಲಿ ಸರ್ಕಲಿಂದ ಇಳಿದ್ರೆ ಒಂದು ಐಸ್ ಪಾಯಿಂಟ್ ಬರುತ್ತೆ. ಇದು ಇವ್ರದ್ದು ಎರಡು ಆಗಿದೆ ಶಾಪು, ಒಂದು ಹೊಸ್ದಾಗಿದೆ, ಒಂದು ಐಸ್ ಪಾಯಿಂಟ್ ಚಿಕ್ಕದು ಮೊದಲಿಂದನೂ ಇರೋದಿದು. ನಾನು ಹೊಸ ಐಸ್ ಕ್ರೀಮ್ ಐಸ್ ಪಾಯಿಂಟಿಗೆ ನಾನು ಒಂದು ಸಲ ಹೋಗಿದ್ದೆ, ಬಟ್ ನಂಗೆ ಅದೇನೋ ಅಷ್ಟು ಸೆಟ್ ಆಗಿಲ್ಲ. ನಾನು ಯಾವಾಗ ಬಂದ್ರೂ ಇದೇ ಚಿಕ್ಕ ಒಂದು ಅಂತಂದರೆ ಹಳೇದು ಅಂಗಡಿಗೇ ಹೋಗೋದು. ಅಲ್ಲೇ ಗಾಡಿ ಪಾರ್ಕ್ ಮಾಡಿದೆ, ಇಲ್ಲ ಅಂಗಡಿ ಮುಂದೆ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗನೇ ಇರಲಿಲ್ಲ. ಐಸ್ ಪಾಯಿಂಟ್ ಇಲ್ಲಿ ಗಡ್ಬಡು, ಫ್ರೂಟ್ಸು, ಆಮೇಲೆ ಲೆಮನ್ ಸೋಡಾ ನನಗೆ ಸಖತ್ ಇಷ್ಟ. ಅದಾದಮೇಲೂ ಅವ್ರದ್ದು ಇಲ್ಲಿ ಇದೆಲ್ಲ ಇಟ್ಕೊಂಡಿರ್ತಾರೆ ಅವರು, ಸ್ನ್ಯಾಕ್ಸು, ಚಾಕ್ಲೇಟ್ಸು, ಆಮೇಲೆ ಸಮೋಸ ಎಲ್ಲನೂ ಇರುತ್ತೆ. ಐಸ್ ಕ್ರೀಮು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ಕಡಿಮೆ ರೇಟು. ನಮ್ಮ ಕುಮಟಾಗೆ ಹೋಲಿಸಿದ್ರೆ ನಿಜವಾಗ್ಲೂ ಕಡಿಮೆನೇ ರೇಟು ಇಲ್ಲಿ ಹೊನ್ನಾವರದಲ್ಲಿ. ಇವನು ಎಲ್ಲರೂ ಐಸ್ ಕ್ರೀಮ್ ತಿನ್ನೋದು ನೋಡ್ತಾ ಇದ್ದ, ಮಮ್ಮಿ ನಮ್ದಿನ್ನ ಬಂದಿಲ್ಲ, ಅವರೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ ಅಂತ. ಅಲ್ಲಿ ಪಕ್ಕದ ಟೇಬಲ್ ಅವರು ಪಾಪ ಯಾರೋ ಬಂದಿದ್ರು, ಆ್ಯನಿವರ್ಸರಿ ಪಾರ್ಟಿ ಅಂತ ಅಂದ್ಬಿಟ್ಟು ಬಂದಿದ್ರು. ಸೆಲ್ಫಿ ತಕ್ಕೊಳ್ಳೋಕ್ಕೆ ಎಲ್ಲರೂ ಕವರ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ನಾನು ತೆಗಿಲ್ಲ ಅಂತ ಅಂದೆ, ಓಕೆ ಅಂತ ಅಂದರು. ನಾನು ಆಮೇಲೆ ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡೆ. ಅವರು ತುಂಬ ಖುಷಿಯಿಂದನೇ ಸಬ್ಸ್ಕ್ರೈಬ್ ಮಾಡಿದ್ರು. ತುಂಬ ಒಳ್ಳೆ ಜನ, ಮುಗ್ಧ ಜನರು ಪಾಪ. ಊರ ಕಡೆ ಎಲ್ಲ ಹಾಗೆ ಮುಗ್ಧರು ಆಯಿತಾ. ನಮ್ಮ ಬೆಂಗಳೂರಲ್ಲಿ ಎದುರುಗಡೆ ಮಾತ್ರ ಚೆನ್ನಾಗಿರೋದು, ಹಿಂದ್ಗಡೆಯಿಂದ ಬೇಡ ಬಿಡಿ, ಏನಕ್ಕೆ ಬೇಕಲ್ವಾ. ಅಮ್ಮ ಇಲ್ಲಿ ಪಲ್ಯ ಮತ್ತು ಅದೇ ಕೆಂಪು ಹರವೆ ತಂದಿದ್ನಲ್ವಾ, ಅದ್ರ ಪಲ್ಯ ಮತ್ತು ಅಲಸಂದೆ ಸಾಂಬಾರು ಮಾಡಿದರು. ರಾತ್ರಿ ಅದನ್ನೇ ತಿಂದ್ಕೊಂಡು ಮಲ್ಕೊಂಡ್ವಿ. ಆ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗ್ತಿದೆ. Thank you so much.